ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತು ಒಂದು ನಾವು ಒಳ್ಳೆ ಪ್ಲೇಸ್ ನೋಡಕ್ಕೆ ಬಂದೀವಿ. ಯಾವ ಥರ ಪ್ಲೇಸ್ಪಾ ಅಂದ್ರೆ ಇದೊಂದು ಹಿಡನ್ ಪ್ಲೇಸ್. ಯಾವ ಥರ ಹಿಡನ್ ಪ್ಲೇಸ್ ಅಂದ್ರೆ ಇಲ್ಲಿ ಒಂದು ದೊಡ್ಡದಾದಂಥ ಗುಹೆ ಐತಿ. ಈ ಒಂದು ಗುಹೆಯ ವಿಶೇಷತೆ ಏನಂದ್ರೆ ಈ ಒಂದು ಗುಹೆ ಒಳಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿ ಶೂಟಿಂಗ್ ಮಾಡಿದ್ದಾರೆ. ದರ್ಶನ್ ಅವರು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿ ಮಾಡಿದಾರಲ್ಲ, ಆ ಒಂದು ಶೂಟಿಂಗನ್ನು ಈ ಒಂದು ಗುಹೆ ಒಳಗೆ ಮಾಡಿದ್ದಾರೆ. ಈ ಒಂದು ಗುಹೆಯನ್ನು ನೋಡೋಣ ಬನ್ನಿ. ಸ್ಟೆಪ್ಸ್ ಎಲ್ಲ ಹೇಳ್ಕೊಂಡು ಮುಂದೆ ಹೋಗೋಣ ಬರ್ರಿ.
ಇಲ್ಲಿ ಮುಂಚೆ ಈ ತರ ಸ್ಟೆಪ್ಸ್ ಎಲ್ಲ ಇರಲಿಲ್ಲ. ಸಾಲು ಮರದ ತಿಮ್ಮಕ್ಕ ಉದ್ಯಾನವನ ಅಂತ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ದವರು ಇದ್ರ ಪಕ್ಕ ಒಂದು ಗಾರ್ಡನ್ ರೆಡಿ ಮಾಡಿದ್ದಾರೆ. ಅದನ್ನ ರೆಡಿ ಮಾಡುವಾಗ ಇಲ್ಲಿ ಮೂವಿ ಎಲ್ಲ ಶೂಟಿಂಗ್ ಆದ್ಮೇಲೆ ಈ ಒಂದು ಪ್ಲೇಸ್ ಫುಲ್ ಹೈಲೈಟ್ ಆಯ್ತು. ಆ ನಂತರ ಇಲ್ಲಿ ಹೋಗಕ್ಕೆಲ್ಲ ಅವರ ಸ್ಟೆಪ್ಸ್ ಎಲ್ಲ ಮಾಡಿದ್ದಾರೆ.
ನೋಡ್ರಿ, ಬಂತು ಗುಹೆ. ಇದೇ ಒಂದು ಗುಹೆ ಒಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿಯ ಒಂದು ಭಾಗವನ್ನ ಇಲ್ಲಿ ಶೂಟ್ ಮಾಡಿದಾರ. ಇವಾಗೆಲ್ಲ ಇಲ್ಲಿ ಸಿಕ್ಕಾಪಟ್ಟೆ ಕಸ ಎಲ್ಲ ಬೆಳೆದು ಬಿಟ್ಟೈತಿ. ಬರ್ರಿ ಗುಹೆ ಹೆಂಗೈತೆ ಅಂತ ನೋಡೋಣ. ನೋಡ್ರಿ, ಇದೇ ಒಂದು ಗುಹೆ ಒಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿಯ ಒಂದಷ್ಟು ಭಾಗಗಳನ್ನ ಇದೇ ಒಂದು ಗುಹೆ ಒಳಗ ಶೂಟಿಂಗ್ ಮಾಡಿದಾರೆ.
ಕೈಯಲ್ಲಿ ನರಳಾಡುತ್ತಿದೆ. ಆ ಸಂಕಟವನ್ನು ಗತ್ಯಂತರವಿಲ್ಲದೆ ಸಹಿಸಿದ್ದಾಯಿತು.
ಇನ್ನು ಸಹಿಸೋ ಸಾಧ್ಯ ಇಲ್ರಿ ಸರ್ದಾರ.
ನೋಡ್ರಿ ಯಾವ ತರ ಐತೆ ಅಂತ ಗುಹೆ. ಇದು ಇದ ಒಂದು ಪ್ಲೇಸ್ ನೋಡ್ರಿ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಶೂಟಿಂಗ್ ಆದಂತ ಜಾಗ. ಈ ಒಂದು ಗುಹೆ ಒಳಗ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಮೂವಿಯನ್ನ ಶೂಟಿಂಗ್ ಮಾಡಿದಾರು. ಇಲ್ಲಿ ಕೆಳಗಡೆ ಏನ್ ಕಾಣತಾವಲ್ಲ ಈ ಸೀನ್ ಎಲ್ಲ ಈ ಒಂದು ಗುಹೆ ಒಳಗ ನಡೆದಿರ್ತಕ್ಕಂಥ ಸೀನ್ಸ್ ಎಲ್ಲ ನೋಡ್ರಿ. ಇನ್ನು ಹೊರಗಡೆ ಒಂದಷ್ಟು ವಿಡಿಯೋಗಳನ್ನೆಲ್ಲ ತೋರಿಸ್ತೀನಿ. ಇಲ್ಲಿ ದೇವಸ್ಥಾನ ಇರ್ಬೋದು. ಇಲ್ಲಿ ಏನು ಇಲ್ಲಿ ಏನೋ ಬಾವಿ ಐತ್ ನೋಡ್ರಿ. ಇಲ್ಲಿ ಇಲ್ಲಿ ಬಾವಿ ಐತ್ ನೋಡ್ರಿ. ಇಲ್ಲಿ ದೇವಸ್ಥಾನ ಐತಿ ಇಲ್ಲಿ.
ಅಲ್ಲಿ ಮ್ಯಾಲ್ಗಡೆ ಇನ್ನೂ ಒಂದು ಗುಹೆ ಐತಿ, ಅಲ್ಲಿ ಹತ್ತಿ ಹೋಗಕ್ಕೆ ದಾರಿ ಇಲ್ಲ. ಚೆನ್ನಮ್ಮ ಸತ್ತ ಮೇಲೆ ರಾಯಣ್ಣ ಕತ್ತಿ ಎಲ್ಲ ಬಿಸಾಕಿ ಈ ಬಂಡಾಯಿನ ಯಾಕಂತ ಹೇಳ್ತಾನಲ್ಲ, ಇದ ಒಂದು ಜಾಗದೊಳಗೆ ನೋಡ್ರಿ ಅದ. ಅವರೆಲ್ಲ ಇನ್ನೂ ವಿ ಎಫ್ ಎಕ್ಸ್ ಎಲ್ಲ ಯೂಸ್ ಮಾಡಿ ಇನ್ನೂ ಚೆನ್ನಾಗಿ ತೋರಿಸಿರ್ತಾರೆ. ಈ ಒಂದು ಸ್ಥಳ, ಈ ಒಂದು ಗುಹೆ ಎಲ್ಲಿ ಬರ್ತೈತೆ ಅಂದ್ರೆ ಬೈಲೊಂಗಲ್ದಿಂದ ಮುನೋಳಿಗೆ ಹೋಗುವಂಥ ಮಾರ್ಗದಲ್ಲಿ ಸೊಗಲ್ ಅಂತ ಒಂದು ಊರು ಐತೆ. ಸೊಗಲೊಳಗೆ ಸೋಮೇಶ್ವರ ದೇವಸ್ಥಾನ ಪ್ರಸಿದ್ಧವಾದಂಥ ದೇವಸ್ಥಾನ ಐತಿ. ಆ ಸೊಗಲ್ನಿಂದ ಒಂದು ಐದು ಕಿಲೋಮೀಟರ್ ಮುಂದೆ ಬಂದ್ರೆ ಮುರುಗೋಡು ಅಂತ ಒಂದು ಊರು ಬರ್ತೈತಿ. ಈ ಮುರುಗೋಡು ಊರಿನ ಹೊರಗೆ ಈ ಒಂದು ಗುಹೆ ಐತಿ. ಸಂಗೊಳ್ಳಿ ರಾಯಣ್ಣ ಮೂವಿಯನ್ನು ಇಲ್ಲಿ ಶೂಟಿಂಗ್ ಮಾಡಿದ ನಂತರ ಈ ಒಂದು ಗುಹೆ ಇನ್ನಷ್ಟು ಜನಕ್ಕೆ ಗೊತ್ತಾಗೈತಿ. ಮೊದಲೆಲ್ಲ ಈ ಗುಹೆ ಇಲ್ಲಿ ಐತಂತ ಯಾರಿಗೂ ಗೊತ್ತಿರಲಿಲ್ಲ. ಅಂದ್ರೆ ಊರಿನ ಜನಕ್ಕೆ ಮತ್ತು ಈ ಸುತ್ತಮುತ್ತೆಲ್ಲ ಇರುವಂಥ ಲೋಕಲ್ಸ್ಗಷ್ಟೇ ಗೊತ್ತಿತ್ತು. ಆನಂತರ ಇಲ್ಲಿ ಶೂಟಿಂಗ್ ಮಾಡಿದ ನಂತರ ಈ ಒಂದು ಗುಹೆಗೆ ಜನ ಅವಾಗವಾಗ ಬರ್ತಾ ಇರ್ತಾರೆ. I hope ಈ ಒಂದು ವಿಡಿಯೋ, ಈ ಒಂದು ಇನ್ಫಾರ್ಮೇಷನ್ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ. ಇನ್ನೂ ಯಾರು Daily Mix Kannada YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಮತ್ತು ಸಪೋರ್ಟ್ ಮಾಡಿ. ಇವಾಗ ಇಲ್ಲಿ ಸಿಕ್ಕಾಪಟ್ಟೆ ಕಸ ಎಲ್ಲ ಬೆಳೆದ್ಬಿಟ್ಟೈತೆ ನೋಡ್ರಿ. ಇಲ್ಲಿ ನೋಡ್ರಿ ಯಾವ ಥರ ಐತಿ ಪ್ಲೇಸ. ಇಲ್ಲಿ ಪಕ್ಕದಲ್ಲಿ ಗಾರ್ಡನ್ ಐತಿ ನೋಡ್ರಿ ಇಲ್ಲಿ.